ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಆತ್ಮೀಯ ಸ್ನೇಹಿತರುಗಳೇ, ಇದೇ ಬುಧವಾರ ಅಂದರೆ ತಾರೀಕು 21ನೇ ಫೆಬ್ರವರಿ 2024ರಂದು Karnataka Film Association KFA ಇದರ ವತಿಯಿಂದ ನಾವುಗಳು ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಒಂದು ಪ್ರೆಸ್ ಮೀಟನ್ನು ಏರ್ಪಡಿಸಿದ್ದೀವಿ. ನನ್ನ ಎಲ್ಲ ಸ್ನೇಹಿತರುಗಳು ಮತ್ತು ಈಗಾಗಲೇ KFA ಅಂದರೆ ಕರ್ನಾಟಕ ಫಿಲಮ್ ಅಸೋಸಿಯೇಷನ್ಗೆ ಯಾರ್ಯಾರು ಮೆಂಬರ್ಗಳಾಗಿದ್ದೀರಿ ಎಲ್ಲರೂ ದಯಮಾಡಿ ಪ್ರೆಸ್ ಮೀಟ್ಗೆ ಬರಬೇಕು ಅಂತ ನನ್ನ ಮತ್ತು ಈ KFA ಇದರ ಪ್ರೆಸಿಡೆಂಟ್ MS Ravindra ಅವರ ಕಳಕಳಿಯ ಪ್ರಾರ್ಥನೆ. ನಾನು ಡಾಕ್ಟರ್ NN Prahallad, ನಾನು ಕೂಡ KFAಗೆ ಒಬ್ಬ ಮೆಂಬರ್. ಎಲ್ಲರೂ ಬಂದು ನಮ್ಮ ಕಡೆಯಿಂದ ಒಂದು ಮೆಮೆಂಟೋನ ಸ್ವೀಕರಿಸಬೇಕಂತ ನನ್ನ ಪ್ರಾರ್ಥನೆಗಳು. ಎಲ್ಲರೂ ಬನ್ನಿ, ಪ್ರೆಸ್ ಮೀಟ್ನ ಚೆನ್ನಾಗಿ ಮಾಡೋಣ. ನಮಸ್ಕಾರ.